ಸುಮ್ಮನೆ ನಿನಗೆ ಹೇಳತ್ತೀನಿ.
ಹೇಳ ಹಿರಿಯ ಮನುಷ್ಯ.
ಅತ್ತಿಯ ಮನಿಯಾಗ ತತ್ತಾಗಿ ದುಡಿಬೇಕ, ಅತ್ತಿಯ ಮನಿಯಾಗ ತತ್ತಾಗಿ ಇರಬೇಕ, ಹತ್ತಾಗಿ ನೀಡಿದರ ಉಣಬೇಕ, ಹತ್ತಾಗಿ ನೀಡಿದರ ಉಣಬೇಕ, ನಮ್ಮವ್ವ ಹತ್ತವರ ಹೆಸರ ತರಬೇಕ, ಹತ್ತವರ ಹೆಸರ ತರಬೇಕ. ಊರ ಮುಂದಿನ ಬಾವಿ ಯಾರ ತೋಡಿದರೇನ, ಊರ ಮುಂದಿನ ಬಾವಿ ಯಾರ ತೋಡಿದರೇನ, ಕಾಲು ಜಾರಿದರ ಕೈಲಾಸ, ಕಾಲು ಜಾರಿದರ ಕೈಲಾಸ, ನಾರಿಯ ಮನವ ಜಾರಿದರ ವನವಾಸ, ನಾರಿಯ ಮನವ ಜಾರಿದರ ವನವಾಸ.
ಹೋಗು, ಯಾರ ಮಕ್ಕಳಂದ್ರೆ ಕೊಪ್ಪಕ್ ಬಂದೀನಿ.
ಯಾಕ ಯಾಕ?
ಅತ್ತಿ ನೀಡ್ದಾಗ ಉಣ್ಬೇಕಾ ನಾವು?
ಹೌದ್ ಮತ್ತ.
ನಮಗೆ ನಗಲ್ಲ ತಂಗಿ.
ಯಾಕೆ ಅಕ್ಕ?
ಬಂಗಾರ ನಾಲ್ಕೇ ದಿವಸ ಉಟ್ಕೊಳಕ ಅದ್ರ ಕಣ ತೋರ್ಸೋರೆ ನಾವು.
ಹಾ, ನಿಮ್ಮ ಚಟ ನೀವು ಬಿಡಂಗೇ ಇಲ್ಲಲ್ಲ, ಸಿಟ್ಟಿಗೆ ಬೇಡ. ಹೆಂಗ್ ತೋರಿಸ್ತೀರಿ,
ಬಳಿ ಉಟ್ಟು ಬಡವರನ ಬೈಬ್ಯಾ, ಬಂಗಾರ ಬಳಿ ಉಟ್ಟು ಬಡವರನ ಬೈಬ್ಯಾಡ, ಬಂಗಾರ ಬಳಿ ಉಟ್ಟು ಬಡವರನ ಬೈಬ್ಯಾಡ, ಬಂಗಾರ ನಿನಗ ನಿಜವಲ್ಲ, ಬಂಗಾರ ನಿನಗ ನಿಜವಲ್ಲ, ನನ್ನ ಮಗಳ ಮಧ್ಯಾಹ್ನದ ಬಿಸಿಲು ಸ್ಥಿರವಲ್ಲ, ಮಧ್ಯಾಹ್ನದ ಬಿಸಿಲು ಸ್ಥಿರವಲ್ಲ.
ಹೆಂಗ್ ತೋರಿಸ್ತೀರಿ? ನೀ ಯಾರ ಮಕ್ಕಳಿಗೆ ಕೊಪ್ಪ ಕೊಂದಿಡ್ಬೇಕಂತಿ?
ಒಟ್ಟ ಒಂದು ಒಂದಿನಿ
ಕರಿಸೇರಿ ಉಡಬ್ಯಾಡ ಕಡಿವಾಣ ಬಿಡಬ್ಯಾಡ, ಕರಿಸೇರಿ ಉಡಬ್ಯಾಡ ಕಡಿವಾಣ ಬಿಡಬ್ಯಾಡ, ನಡುವು ನೀ ನಿಂತು ನಗಬೇಡ, ನಡುವು ನೀ ಎಲ್ಲಿ ನಿಂತು ನಗಬೇಡ, ನನ್ನ ಮಗಳೇ ತವರಿಗೆ ಮಾತ ತರಬೇಡ, ತವರಿಗೆ ಮಾತ ತರಬೇಡ.
ನಮಗೇನ್ ಆಗಲ್ಲ ತಂಗಿ.
ಯಾಕಕ್ಕ?
ಒಂದ್ ಮನ್ಯಾಗ ಹತ್ತು ಮನಿ ಮಾಡಂದ್ರ ಮಾಡ್ತೇವ್ ನಾವು.
ಏ ಹೊಟ್ಟ ಹುಟ್ಟಿದೊಂದ್ ವೈರಿನೇ, ಬೆನ್ನಿಗೆ ಬಿದ್ದಿದೊಂದ್ ವೈರಿನೇ.
ಆಯ್ತಲ್ಲ ಇದು, ಅದಕ್ ನೀನು ವೈರಿ ಆಗಕತ್ತಿ ನೋಡು.
ಹಾ, ನೀ ಮಾಡು ಮಾಡು ತೋರಸು, ಮೊದಲ ನೋಡೋಣ ಅಂತಿಲ್ಲ.
ಅನ್ನ ತಮ್ಮರ ಬಲ್ಲಿ ಭೇದ ನೀ ಬಗಿಬೇಡ, ಅನ್ನ ತಮ್ಮರ ಬಲ್ಲಿ ಭೇದ ನೀ ಬಗಿಬೇಡ, ಅನ್ನ ತಮ್ಮರ ಬಂದ ಮುರಿಬೇಡ, ಅನ್ನ ಮರ ಬಂದ ಹೊರದಾಡ ನನ್ನ ಮಗಳ, ತುಂಬಿದ ಮನೆಯ ಒಡಿಬೇಡ, ತುಂಬಿದ ಮನೆಯ ಒಡಿಬೇಡ.
ಆ, ಮಾಡಿದಾನತ್ ಮನಿ ಅನ್ಕೋ.
ನನ್ನ ಕೈಯಾಗ ಸಿಕ್ಕ್ರೆ ಕೇಳಿ. ಯವ್ವ, ನಿನ್ನ ತಾಕತ್ತಿದ್ರ ಮಾಡಿ ಕೊಡ್ಸ ನೋಡೋನು.
ಹಾ. ನೋಡ, ಈಗ ವಿಚಾರ ಮಾಡ.
ಹಾ. ಏ, ಕೊಡ್ಸರ ಕೊಡ್ಸನಿ.
ರಾತ್ರಿ ಕನಸು ಬಿದ್ರ ನಾ ಜವಾಬ್ದಾರ ತಂಗಿ. ಮಂದಿ
ಕೊಡ್ಸರ ಕೊಡ್ಸ ನೋಡೋಣ.
ಚಾಡಿ ಹೇಳುವ ಮಂದಿ ಜಗವಿ ತುಂಬ್ಯಾರ ತಂಗಿ, ಚಾಡಿ ಹೇಳುವ ಮಂದಿ ಜಗವಿ ತುಂಬ್ಯಾರ ತಂಗಿ, ಮಂದಿಯ ಮಾತು ಏನು ಕೇಳಬೇಡ, ಮಂದಿಯ ಮಾತು ಏನು ಕೇಳಬೇಡ ನನ್ನ ಮಗಳ, ತಂದೆಯವರ ಮಾತನ ಮರಿಬೇಡ, ತಂದೆಯ ರಜದಾಸನ ಮರಿಬೇಡ.
ತುಸು ತುಸು ಕೇಳ್ತೀನಿ ನಾನು. ದೊಡ್ಡ ಕೇಳಿ ತಾಯಿ,
ಈಗ ಬಂದಂತಾರಿ.
ಮೂರ್ತಿ ಸಾಣದಿದ್ರು ಕೀರ್ತಿ ದ್ವಾರದದ.
ಇಟ್ಟೋತನ ಅದನ್ನ ಹೇಳಿಲ್ಲ ನಾನು ನಿನಗ, ತಿಳ್ಕೊಳ್ಳಿ, ಈಗ ತಿಳ್ಕೊಂಡೇನ?
ಯವ್ವ, ಯಾವಾಗ ಗುರುನಾಥನ ಬಲ್ಯಾಕ ಒಯ್ಲಾಕತ್ತಿ ಅಂದ ಬಳಕ, ಗುಡ್ಡದ ಮಾಂತನ ಬಲ್ಯಾಕ ಯಾವಾಗ ಒಯ್ದಿ ಅಂದ ಬಳಕ, ನಾಳೆ ಮುಂಜಾನೆ ಹೋಗೋಣ, ಐದು ಉದ್ಬತ್ತಿ ಹಸುಗಳನ್ನ ಕುಂದ್ರುನು.
ಹಾ. ಅಂದ ಬಳಕ ಎದಕ್ಕ?
ಅತ್ತಿ ಸೇವೆ ಮಾಡಾಕ.
ಅತ್ತಿದ್ದ ಯಾರು ಸೇವೆ ಮಾಡಲ್ಲ.
ಮತ್ ಯಾವಾಗ ಮಾಡ್ತಾರಂದಿ?
ನೀವು ಅತ್ತಿ ಫೋಟೋக்கு ಬೆಳಗೋರ್ ನೀವು. ಓಂ ನಮ ಶಿವಾಯ, ಓಂ ನಮ ಶಿವಾಯ.
ಇರ್ಲಿಲ್ಲ, ನೀ ಯಾವಾಗ ಹೇಳಕತ್ತಿ ಅಂದ ಬಳಕೇನ್ ಅತ್ತಿದ್ದಾಗೆ ಮಾಡೋನು.
ನಿಮ್ಮಂತವ್ರು ಮಾಡಿ ಜೀವನ ಸಾರ್ಥಕ್ಕೆ ಮಾಡ್ರಿ.
ಮಧ್ಯಾಹ್ನದಾಗ ಮುಂಜಾನೆ ಮಾಡೋದಾರ ಕಡೆ ರಾತ್ರಿ ಮಾಡೋನು.
ಹೌದಾ? ಮಾಡ್ರವ ಮಾಡ್ರಿ, ನಿಮ್ ತಿಳದ ಮಾಡ್ರಿ, ನಮ್ಗೇನ್ ಹೇಳಕ್ ಹೋಗ್ಬೇಡ್ರಿ.
ಅತ್ತಿ ಮಾವಂದ್ರ ಬರದ್ರ ಸೇರಿ.